ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿ ನೋಡ್ರಿ. ಗುಬ್ಬಿಗಳು ಎಷ್ಟು ಸೌಂಡ್ ಮಾಡಾಕತ್ತ ನೋಡ್ರಿ ಎಲ್ಲ. ಟೈಮ್ 7:30 ಆಗಕ್ಕೆ ಬಂದೈತ್ರಿ ಈಗ. ಸೂರ್ಯನ ಕಿರಣ ನೋಡ್ರಿ ಹೆಂಗೆ ಬೆಳಕತ್ತೈತಿ. ಜಳಕನೂ ಆಗೈತ್ರಿ, ಎಲ್ಲ ಪೂಜೆ ಕೂಡ ಆಗೈತ್ರಿ. ಬರ್ರಿ, ನಾಲ್ಕು ಭಾಳ ಕೆಲಸ ಐತ್ರಿ. ಇವ ಅಭ್ಯಾಸ ಮಾಡತ್ತನ್ರಿ ನಾ. ಅವ್ನಿಗೆ ನಾಷ್ಟ ರೆಡಿ ಮಾಡ್ಬೇಕ್ರಿ. ಅವ್ರ ಅಪ್ಪಾರು ಹೋಗ್ಯಾರಿ. ಇದು ನೋಡ್ರಿ ಡೀಸೆಲ ಗಾಡಿಗೆ ಹಾಕಕ್ಕೆ ತೊಗೊಂಬಂದಾರೆ. ಒಂದು can ಹಾಕ್ಯಾರೆ, ಒಂದು ಇಟ್ಟಾರೆ. ಜೋಳ ನೋಡ್ರಿ ಹೆಂಗೆ ಬಂದ್ಬಿಟ್ಟವ್ರಿ, ಹೈಬ್ರಿಡ್ ಜೋಳ ನೋಡ್ರಿ ಎಷ್ಟು ಕರ್ರಗದಾವ್ರಿ. ರೇಷನ್ದಾಗ ಜೋಳ ಬಂದಾವ್ರಿ ಇಂಥವು. ಚಾನು ಮಾಡಿಕೊಟ್ಟಾರಿ, ಅವ್ರು ಹೋಗ್ಯಾರಿ ಕುಡ್ದ. ಪೂಜೆ ಕೂಡ ಆಗೈತೆ ನೋಡ್ರಿ, ಪೂಜೆನೂ ಆಗೈತ್ರಿ ನೋಡ್ರಿ. ಇದು ಏನು ತೋರ್ಸಾಕತ್ತೀನು ಲಕ್ಷ್ಮಿ ನೋಡ್ರಿ. ಇದು ನಾನೇ ಹೋಗಿ ಹೆಂದೆ ನೋಡ್ರಿ ಇದನ್ನ ಕೈಯಾರೆ. ನಾನು ಯಾವಾಗಂದ್ರೆ ರೀ 7ನೇತೆ ಸಾಲಿ ಮುಗ್ಯಾನ ಅವಾಗೆ ಹೊಲ್ದಿ ನೋಡ್ರಿ ಇದನ್ನು. ಈ ಥರ ಹೆಣ್ಕಿ ಡಿಸೈನ್ ಯಾರಿಗಾದ್ರೆ ಬೇಕಾದ್ರೆ ಕಮೆಂಟ್ ಮಾಡಿರಿ, ಹೆಣ್ಕಿ ಹಾಕೋದು ತೋರಿಸ್ತೀನಿ ನೋಡ್ರಿ. ಹೆಂಗಾಗಿತ್ತು ನೋಡ್ರಿ ಲಕ್ಷ್ಮಿ ಪಡ್ದ. ನನಗೆ ಬಂದಂಗೆ ಹಾಕೀನಿ ಅವಾಗೆಲ್ಲ ನೋಡಿ ನೋಡಿ. ಯಾರೂ ಕಡೆನೂ ಹಾಕ್ಸ್ಕೊಂಡಿಲ್ಲ, ಏನೂ ಇಲ್ಲ ನೋಡ್ರಿ. ಇದೆಲ್ಲ ಈ ಥರ ಸೈಡ್ ಸುದ್ನೆ ನಾನೇ ಹಾಕೀನಿ ರೀ. ಇನ್ನೂ ಒಂದು ಹೆಣ್ದೀನಿ ರೀ, ನಮ್ಮ ಅಕ್ಕನ ಮಗಳಿಗೆ ಒಂದು ಮದ್ವೆಗೆ ಕೊಟ್ಟಿದ್ದೀವಿ ರೀ. ಇನ್ನೂ ಒಂದು ಇನ್ನೊಬ್ಬಾಕಿ ನಮ್ಮ ಅಕ್ಕನ ಮಗಳಿಗೆ ಎತ್ತಿ ಹೆಣೆದು ಇಟ್ಟಿದ್ದೀವಿ ರೀ. ಹೆಂಗಾಗಿತ್ತು ನೋಡ್ರಿ ನಮ್ಮ ಲಕ್ಷ್ಮಿ. ಚೆನ್ನಾಗಿತ್ರ ಚೆನ್ನಾಗಿ ಅಂತ ಹೇಳ್ರಿ. ಎಷ್ಟು ಎಷ್ಟು ಚಂದ ಮಾಡಿ ನೋಡ್ರಿ. ಡಾಬ ಇದು ಗಂಟನ್ ರೀ, ಇದು ಸಣ್ಣ ತಾಳಿ ಕೈ ಒಳಗೆ ರೀ. ಮತ್ತು ಕೆಳಗೆ ನೋಡ್ರಿ, ಮ್ಯಾಗ ಜಾಗ ಹಿಡಿಸ್ಲಾರ ಬಟ್ಟೆಕ್ ರೀ ಕೆಳಗೆ ಹಾಕೀನಿ ರೀ welcome ಅಂತ ಹೇಳಿ. Welcome ಅಂತ ಹೇಳಿ ಕೆಳಗೆ ಹಾಕೇನಿ ನೋಡ್ರಿ. ಬಾತ್ಕೋಳಿ ಎರಡು ತೆಗ್ದೀನಿ ರೀ. ಅಲ್ಲಿ ಯಂತ್ರ ಕ್ಲಾಸಿಗೆ ಹೋಗ್ತೀನಿ ರೀ. ಅಲ್ಲೇ ಟೈಮ್ ಇದ್ದಾಗ ಈ ಥರ ಹಾಕಿ ಈ ಕಂಬ ನೋಡ್ರಿ ಇದು ಸಮಯ ರೀ, ಸಮಯ ತೆಗ್ದೀನಿ ರೀ ಎರಡು. ಮತ್ತು ರೊಕ್ಕ ಬೀಳೂರಿ ಲಕ್ಷ್ಮಿ ರೊಕ್ಕ ಬುಟ್ಟಿ ಥರ ಅದು ಮಾಡೀನಿ ರೀ. ಇದು ಜಪ್ಪ ಮನೆ ನೋಡ್ರಿ ಲಕ್ಷ್ಮೀದ ಕೈಯಾಗಿಂದು. ನಂಗೆ ಬಂದಂಗೆ ರೀ ಯಾವ ಥರ ಕ್ರಿಯೇಟ್ ಮಾಡ್ಬೇಕಂದ್ರೆ ಹಾಗೆಲ್ಲ ಹಾಕಿಬಿಟ್ಟೇನಿ ರೀ. ಇವೆಲ್ಲ ಎಲ್ಲ ಇರಂಗಿಲ್ಲ ರೀ ಬಾತ್ಗಳು ನೋಡ್ರಿ. ನೀರಾಗ ಕೂತಂಗೆ ರೀ ಲಕ್ಷ್ಮಿ ನೀರಾಗ ನಿಂತಂಗೆ ಇವು ಎರಡು ಕಡೆ ಒಂದೊಂದು ಬಾತ್ಗಳು ತೆಗ್ದೀನಿ ರೀ. ಇದು welcome ಹಾಕೀನಿ ರೀ ಕೆಳಗೆ. ಇದು ನೋಡ್ರಿ ಡಿಸೈನ್ ಭಾಳ ಲೇಟ್ ಆಗ್ತೈತಿ ರೀ ಡಿಸೈನ್ ಹಾಕ್ಬೇಕಾದ್ರೆ. ಪೂರಾ ಹಾಕ್ಬೇಕ್ರಿ ಇದೆಲ್ಲ ಸಣ್ಣ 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 ದಾರ ಎಳಿ ಬಿಚ್ಚಿ ಬಿಚ್ಚಿ ಎಳಿ ಬಿಚ್ಚಿ ಬಿಚ್ಚಿ ಹಾಕೀನಿ ರೀ ಇದೆಲ್ಲ ಅಷ್ಟು. ಚಹಾ ಕುಡಿತೀನಿ ರೀ ನಾ. ಚಾನು ಐತೆ ನೋಡ್ರಿ ಇದು. ಅವ್ರಿಗೆ ಕುಡ್ದು ಹೋದ್ರಿ ನಮ್ಮ ಮನ್ಯಾನವರು. ಮನೆ ನಮ್ಮ ಅವ್ವ ಏನು ಮಾಡಿಬಿಟ್ಟಾರ, ಇದು ಚಾನ್ಗಿ ತೊಗೊಂಡ್ರಿ ಈ ಥರ ಇಟ್ಟು ಗ್ಯಾಸ್ ಹಂಗೆ ಚಾಲು ಮಾಡಿಬಿಟ್ಟಾರ. ಅರ್ಧ ಚಾನ್ಗಿ ಬೊಗೋಣಿಗೆ ಹತ್ತಿ ಎಲ್ಲ ಕಟ್ ಆಗಿಬಿಟ್ಟೈತ್ರಿ ಅದರ್ಧ. ಇನ್ನೂ ಒಂದು ಐತ್ರಿ ಹೊಸದ, ಇನ್ನೂ ಒಂದು ಐತ್ರಿ. ಇದನ್ನ ತೊಗೊಂಡು ಬಿಟ್ಟಾರೆ. ಹಾಲು ಅದಾವ್ರಿ ನೀವು ಸಾಂಬಾರ್ನು ಐತ್ರಿ, ರಾತ್ರಿ ಮಾಡಿದ್ದೆ ರೀ. ಅನ್ನನೂ ಐತ್ರಿ. ನಾನು ಸ್ವಲ್ಪ ರೊಟ್ಟಿ ಮಾಡ್ತೀನಿ ರೀ ಒಂದು ಪಲ್ಯಕ್ಕೆ. ಸಜ್ಕ ಮಾಡಿದ್ದೆ ರೀ ನಿನ್ನೆ. ಸಜ್ಕ ಹಾಲು ಅನ್ನ ಸಾರು ಹಾಕೊಂಡು ತಿಂದ್ರಿ.
ಈಗ ಮತ್ತು ರೊಟ್ಟಿ ಪಲ್ಯ ಮಾಡ್ತೀನಿ ರೀ. ಬಾಂಡೆ ಏನು ಸ್ವಲ್ಪ ಅದಾವ್ರಿ, ರಾತ್ರಿ ಊಟ ಮಾಡಿದ್ದು ಅಷ್ಟೇ ರೀ. ನೀನು ಬಂದು ಸಂಜೆ ಬಾಂಡೆ ತೊಳೆದಿದ್ದೆ, ಅವ ಏನೋ ಬಾಂಡೆ ಅದಾವ್ರಿ, ಅವ್ನ ಹಚ್ಬೇಕು ರೀ. ರೊಟ್ಟಿ ಅಷ್ಟು ಮಾಡ್ತೀನಿ ರೀ. ರೊಟ್ಟಿ ಮಾಡಿ ಎಲ್ಲ ಮಾಡಿ ನೋಡಿರಿ, ನಾ ಅಂಗಡಿಗೆ ಹೋಗಿ ಸಿಗ್ತೀನಿ ರೀ. ಅಂಗಡಿಗೆ ನಾನು ಹೋಗೋದೈತ್ರಿ ಇವತ್ತು.
ಮನೆಯಿಂದೆಲ್ಲ ಕೆಲಸ ಮುಗಿಸ್ಕೊಂಡು ಅಂಗಡಿಗೆ ಬಂದೆ ನೋಡ್ರಿ. ಅಂಗಡಿಗೆ ಬಂದು ಒಂದು ತಾಸಿನ ಮ್ಯಾಗ ಇದು ಕುರ್ಕುರಿ ಗಾಡಿ ಬತ್ರಿ. ಗಾಡಿಯವರು ಮಾಲ್ ತೊಗೊಂಡೇರಿ. ಮಾಲ್ ತೊಗೊಂಡು ಅವ್ರು ತರ್ಬಿಸಿ ಮಧ್ಯಾಹ್ನ 1 ಆಗಿತ್ತು ರೀ. ಊಟ ಮಾಡಕ್ಕೆ ಹೋಗ್ಯಾರ. ಅಲ್ಲಿ ಭವನ್ದಾಗ ಕೂತಾರೆ ಅವ್ರು ಊಟ ಮಾಡಕ್ಕೆ. ನೆರಳು ಐತೆ ಅಂಥೇಳಿ ಎಲ್ಲಿ ಮಾಡು ಎಲ್ಲಿ ಅಲ್ಲಿ ಕಟ್ಟಿ ಕುಂಡ್ರು ಅನ್ನತ್ರಿ. ಕಟ್ಟಿ ಮ್ಯಾಗ ಮಂದಿ ಭಾಳ ಕೂತಿದ್ರಿ. ಮಂಗಲ ಭವನಕ್ಕೆ ಹೋರಿ, ಅಲ್ಲಿ ತಂಪೈತ್ರಿ, ಅಲ್ಲೇ ಕೂತು ಊಟ ಮಾಡೋಗ್ರಿ ಅಂದೆ. ನೋಡಿರಿ ಏನೇನು ತೊಗೊಂಡೇನಿ ರೀ. ಕುರ್ಕುರಿ ರೀ, ತತ್ತಿ ಗಾಡಿ ನಿನ್ನೆ ಬಂದೈತ್ರಿ. ಇವು ಬ್ರೆಡ್ಡ ಮತ್ತು ಕೇಕ್ ರೀ. ಕೇಕಿನ ಬಾಕ್ಸ್ ಅದ ನೋಡಿರಿ. ಕೇಕಿನ ಬಾಕ್ಸ ಡೊನೇಟ್ ಅಂತ ಬರ್ತಾವೆ ರೀ ಬನ್ನ, ಅವು ಡೊನೇಟ್ ತೊಗೊಂಡೀನಿ ರೀ. ಮತ್ತು ಜಾಮೂನ್ ಭಾಳ ಡಬ್ಬಿ ತೊಗೊಂಡೀನಿ ರೀ, ಒಂದು ಸಣ್ಣದು ಒಂದು ದೊಡ್ಡದು. ಡೊನೇಟ್ ಪ್ಯಾಕೆಟ್ ನೋಡಿರಿ, 25 ರೂಪಾಯಿಗೆ ಒಂದು ರೀ. ಅವು ಕೇಕಿನ ಪ್ಯಾಕೆಟು 30 ರೂಪಾಯಿಗೆ ಒಂದು ನೋಡಿರಿ. ಹಿಂಗೆ ಪ್ಯಾಕೆಟ್ ಗಟ್ಲೆನ ಒಯ್ತಾರೆ. ಒಬ್ಬೊಬ್ರು ಒಂದಿಂದ ಬೇಡ್ತಾರೆ ಹುಡುಗರು, ಒಂದೊಂದನ್ನು ಕೊಡ್ತೀವಿ ರೀ. ಜಾಮೂನ ರೂಪಾಯಿದು 5 ರೂಪಾಯಿದು ತೊಗೊಂಡಿವಿ ರೀ. ನೋಡ್ಬೇಕು, ಪಾಪಡಿ ಗಾಡಿನೂ ಬಂದಿತ್ತು ರೀ ಮುಂಜಾನೆ. ಇವು ಡಿಸ್ಕೋ ಪಾಪಡಿ ನೋಡಿರಿ, ಪಾಪಡಿ ಕುರ್ಕುರಿ ರೀ. ಇವು ಒಬ್ರ ಕಡೆ ತೊಗೊಂಡಿರಿ ಗೊಂಜಾಳ ಪಾಪಡಿ. ಇದು ನೂಡಲ್ಸ್ ಕುರ್ಕುರಿ ಪ್ಯಾಕೆಟ್ ರೀ. ಅವು ಪಾಪಡಿ ಒಬ್ರ ಕಡೆ ರೀ. ಇವೆಲ್ಲ ಏನೈತಿ ಮತ್ತೊಬ್ರ ಕಡೆ ರೀ. ಈ ಥರ ತೊಗೋತೀವಿ ನೋಡಿರಿ ಐಟಮ. ಯಾವುದು ಮಾಲ ಒಮ್ಮೆ ಹಾಕಿಡಂಗಿಲ್ಲ ರೀ, ಆದಂಗೆ ಆದಂಗೆ ಬರತ್ತಿರ್ತಾರೆ ರೀ ಗಾಡಿಗಳು. ಇದು ನೋಡಿರಿ ಮಸ್ತ್ ಐತ್ರಿ. ಇದು ಕಾಜು ಬರ್ಫಿ ಐತ್ರಿ, ಮಸ್ತ್ ಐತ್ರಿ ಇದು ಬರ್ಫಿ. 1 ರೂಪಾಯಿದು ಜಾಮೂನ್ ರೀ ಇವು.
ನೋಡಿ ಸ್ನೇಹಿತರೆ, ಟೈಮ್ 3 ಗಂಟೆ ಆಗೈತ್ರಿ. ಬಿಸಿಲು ನೋಡ್ರಿ, ಸಿಕ್ಕಾಪಟ್ಟೆ ಬಿಸಿಲು ರೀ. ಊಟ ಮಾಡ್ಬೇಕತ್ತೆ ಮನೆಗೆ ಹೊಂಟೀನಿ. ಮಷಿನ್ ಸೌಂಡ್ ಒಂದು ಅವರು ಕೇಳ್ಸಾಕತ್ತಾರೆ ಪಾಪ. ಊಟ ಮಾಡ್ಯಾರ ಅವರು, ಊಟ ಮಾಡಿ ಅವ್ರ ಕೆಲಸ ಅವ್ರು ಮಾಡಾಕತ್ತಾರೆ. ಎಷ್ಟು ಕೆಟ್ಟ ಬಿಸಿಲು ಐತ್ರಿ, ಬಿಸಿಲಾಗ ಮಾಡಾಕತ್ತಾರೆ. ಆಡೋನು ಅಲ್ಲಿ ಕಟ್ಟಿನ್ರಿ ಅಂಗಡಿ ಮುಂದೆ. ಯಾಕೋ ಹೊಟ್ಟೆ ಹಸ್ದಂಗೆ ಆಗಾಕತ್ರಿ, ಅದಕ್ಕೆ ಮನೆಗೆ ಹೊಂಟಿ ನೋಡ್ರಿ. ಮನೆಗೆ ಹೋಗಿ ಸಿಗ್ತೀವಿ ನೋಡ್ರಿ. ಮನೆಗೆ ಬಂದು ಊಟ ಮಾಡ್ಬೇಕನ್ರಿ. ಬಿಸಿಲು ಒಂದು ಭಾಳ ಐತಿ. ಅರ್ಬಿ ಒಗೆದು ಹಾಕಿದ್ದೆ ರೀ ಮುಂಜಾನೆ, ಎಲ್ಲ ಕೆಳಗೆ ಬಿದ್ದಿರ್ತಾವ್ರಿ ಮ್ಯಾಳ್ಗಿ ತುಂಬೆಲ್ಲ. ನೋಡ್ರಿ ಹೆಂಗೆ ಬಿದ್ದಾವು. ಅದು ಬಿಸಿಲು ಬಣ್ಣ ಬಣ್ಣ ಎಲ್ಲ ಸುಟ್ಟು ಹೋಕತ್ರಿ ಬಿಸಿಲಿಗೆ ಅರ್ಬಿದು. ಅಲ್ಲಿ ತೆಗೆದಿಡ್ಬೇಕತ್ತೆ ತಗೊಳಕತ್ತೀನಿ ನೋಡ್ರಿ. ಮುಂಜಾನೆ ಒಗೆದು ಹಾಕಿನಿ. ಗಾಡಿ ಒಂದು ಬಿಸಿಲಾಗ ಐತ್ರಿ, ನನಗೆ ಹಚ್ಚಾಕ ಬರೋದಿಲ್ಲ ನೆರಳಿಗೆ. ಮುಂಜಾನೆ ಹುಡುಗ ಒಯ್ದು ಹಚ್ತಾನಂದ್ರೆ ಅಂಗಡಿಗೆ, ಬ್ಯಾಡಪ್ಪ ನಿಮ್ಮ ಪಪ್ಪ ಬರ್ತಾನೋ ಹಚ್ತಾನಂತ ನಾ ಅಂದೆ. ಅವ್ರು ಇನ್ನೂ 3 ಆದರೂ ಇನ್ನೂ ಬರೋವಲ್ಗ್ಯಾರಿ. ನಾ ಹೊಲ್ದಂದು ಅಲ್ಲಿ ಕೆಲಸ ಮುಗ್ದಂಗಿಲ್ಲ ರೀ, ಕಳೆ ಹೊಡ್ಯಾಕೆ ಹೋಗ್ಯಾರ ನೆಳಿದು. ಇದು ನೋಡ್ರಿ ಗುಲಾಬಿ ಹೂವಿನ ಗಿಡ. ಮೊನ್ನೆ ನಮ್ಮ ಗಾಡಿ ಪೂಜೆ ದಿನ ತಂದಿದ್ದು ರೀ ಅಲ್ಲಿ ಕಂಬಾಗಿ ಅಂದು. ಒಂದು ಹೂ ಆಗಿತ್ತು ರೀ ಅಲ್ಲಿ ತೊಗೊಂಡ್ ಮುಂದನ. ಇದು ಬ್ಯಾನರ್ ಹಚ್ತೀನಿ ರೀ ಇದಕ್ಕೆ. ಬಿಸಿಲು ಭಾಳ ಐತ್ರಲ್ಲ ಗಾಡಿಗೆ. ಮ್ಯಾಗ ಹೋಗೈತಿ ನೋಡ್ರಿ ಬ್ಯಾನರ, ಮ್ಯಾಗ ಹಚ್ಬಿಡ್ತೀನಿ ರೀ ಅದು. ಇಲ್ಲಿ ಕೈಪಲ್ಯ ಹಾಕ್ಬೇಕತ್ತೀವ್ರಿ, ಎಲ್ಲ ಸಜ್ಜು ಮಾಡ್ಯಾರನ್ನೆಲ್ಲ. ಇನ್ನೊಂದು ಸಲ ಹೊಡಿಬೇಕ್ರಿ ರಿಟ್ರ ಅದನ್ನು. ಎಷ್ಟು ಓಕೆ.
ಬಿಸಿಲು ಅಂದ್ರೆ ಬಿಸಿಲು ರೀ, ಮ್ಯಾಗ ಹತ್ಲಕ್ಕಾಗ್ಲಿಲ್ಲ ನೋಡ್ರಿ. ಅಷ್ಟು ಒಂದು ಒಂದು ನಿಮಿಷ ನಿಂದ್ರಂಗೆ ಆಗೋದಿಲ್ಲ ರೀ ಬಿಸಿಲಾಗ. ಬಿಸ್ಲಾಗ ಕೆಲಸ ಮಾಡೋರು ಹೆಂಗೆ ಮಾಡ್ತಾರೇನೋ ರೀ. ನಮಗರೆ ಬಿಸಿಲು ಅಂದ್ರೆ ಇಷ್ಟು ಕೆಟ್ಟ. ಒಂದು ಗಾಡಿಗೆ ಬ್ಯಾನರ್ ಹಚ್ಚಿ ಬರ್ತೀನಿ ರೀ. ಬ್ಯಾನರ್ ಹಚ್ಚಿದೆ ರೀ, ಅಷ್ಟು ನ್ಯಾಳ ಆಗಿಬಿಡ್ತೈತೆ ರೀ ಬ್ಯಾನರ್. ಮುಂಜಾನೆ ಹೋಗೋ ಮುಂದೆ ಹೊಚ್ಚಿ ಹೋಗಿದ್ರೆ ಬರ್ತಿತ್ತು ರೀ. ನಾನು ಬರೋ ಟೈಮ್ ಆಗೈತೆ ರೀ, ಬೈಸ್ಕೊತಿದ್ದೆ ರೀ ಅವ್ರ ಕಡೆ. ಬಿಸಿಲಾಗ ಬಿಟ್ವಿ ಒಂದು ಗಾಡಿ ಅಂತೇಳಿ. ಬಾಂಡೆನ ತೊಳೆದಿಟ್ಟು ಎಲ್ಲ ಮಾಡಿ ಹೋಗೀನಿ ರೀ. ಇವತ್ತು ಟೈಮ್ 10:30ಗೆ ಹೋಗೀನಿ ರೀ ಅಂಗಡಿಗೆ. ಪಲ್ಯಕ್ಕೆ ಪಲ್ಯ ಏನೇನು ಮಾಡಿ ನೋಡ್ರಿ, ಎಲ್ಲ ತೊಳೆದು ಎಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಟು ಹೋಗೀನಿ ರೀ. ಎಷ್ಟು ಪಲ್ಯ ಐತ್ರಿ ಬದ್ನೆಕಾಯಿ ಪಲ್ಯದು. ಮುಂಜಾನೆ ಪಲ್ಯ ಮಾಡಿದ್ರೆ ಕಡಾವ್ಗೆನ್ ತೆಗೆದು ಅದನ್ನು ಎಲ್ಲ ತೊಳೆದಿಟ್ಟು ಹೋಗಿ. ಅನ್ನ ಐತ್ರಿ ರಾತ್ರಿ ಒಂದಿಷ್ಟು, ರೊಟ್ಟಿ ಅದಾವೆ ರೀ, ಸಾಂಬಾರ್ನು ಐತ್ರಿ. ನಾ ಹಾಲು ಏನಾದ್ರು ಏನೋ ರೀ, ಮುಂಜಾನೆ ಕಾಸ ಕುಡ್ವನ ಹೊಡೆದ್ಬಿಟ್ಟು ರೀ. ಅವನ್ನೆಲ್ಲ ಚೆಲ್ಲಿ ಒಟ್ಟು ಹಸುನ ತೊಳ್ಕೊಂಬಂದೆ ರೀ. ಇವ್ನ ತೆಗೆದ ಡಬ್ಬಾಕ್ ಬೇಕಂತ ಮಾಡಿದ್ರೆ ಟೈಮ್ ಭಾಳ ಆಕೈತಿ, ಹಂಗೆ ಹೋಗ್ಬಿಟ್ಟಿನಿ ಅವನ. ಸಂಜೆಗೆ ಡಬ್ಬಾಕ್ತೀನಿ ರೀ. ಬರೀ ಊಟ ಮಾಡೋಣ. ಬದ್ನಿಕಾಯಿ ಪಲ್ಯ, ಅನ್ನ, ಸಾರ ರೀ. ನೀವೇನು ಮಾಡಿದ್ರಿ ಊಟ ಇವತ್ತು? ಊಟಕ್ಕೆ ಏನು ಮಾಡಿದ್ರಿ ಅಂತ ಕಮೆಂಟ್ ಹಾಕ್ರಿ. ನಮ್ಮ ಮನ್ಯಾಗ ಇದಿತ್ತು ನೋಡ್ರಿ ಮುಂಜಾನೆ. ಸಂಜೆಗೆ ಮತ್ತೆ ಏನಾರ ಮಾಡ್ಬೇಕ್ರಿ ನಾ. ಊಟ ಮಾಡಿ ಮತ್ತೆ ಅಂಗಡಿಗೆ ಹೋಗಿ ಸಿಗ್ತೀನಿ ನೋಡ್ರಿ ನಿಮ್ಗೆ. ನೋಡಿ ಸ್ನೇಹಿತರೆ, ನಾವೇನು ಮಾಡಾಕತ್ತೀವಿ ರೀ, ಸಂಜೆ ಆಡ ಮೇಯ್ಸೋದು ನೋಡ್ರಿ ನಮ್ಮ ಡ್ಯೂಟಿ. ವಾಕಿಂಗ್ನು ಆಕೈತ್ರಿ, ಆಡನು ಮೇಯ್ದಂಗೆ ಆಕೈತ್ರಿ. ನೇಚರ್ ಅಂತೂ ಮಸ್ತ್ ಇರ್ತೈತ್ರಿ ಸಂಜೆ ನೇಚರ. ಅಲ್ಲಿ ನೋಡ್ರಿ ಹೀರಿಕಾಯಿ ಹೂ ಎಷ್ಟು ಚಂದ ಅರಳಾಕತ್ತಾವ್ರಿ. 6 ಆಗೈತ್ರಿ ಟೈಮ್. ಬಿಸಿಲು ನೋಡ್ರಿ ನಾ, ಬಿಸಿಲು ನೋಡ್ರಿ ಎಷ್ಟು ಕೆಟ್ಟ ಐತ್ರಿ. ಸೂರ್ಯ ಮುಳುಗಾಕತ್ತ ನೋಡ್ರಿ. ಸೂರ್ಯ ಮುಳುಗೋದು ನೋಡ್ರಿ ಎಷ್ಟು ಚಂದ ಕಾಣ್ತೈತಿ ನೋಡ್ರಿ, ಎಷ್ಟು ಮಸ್ತ್ ಐತ್ರಿ ಸೂರ್ಯ ಮುಳುಗೋದು. ಸಂಜೆ 6 ಆಗೈತಿ ನೋಡ್ರಿ ಟೈಮ್ ಈಗ. ಈ ಹಳ್ಳಿ ಒಳಗಿಂದ ನೇಚರ್ ಅಂತೂ ನೋಡಕ್ಕೆ ಅಷ್ಟು ಮಸ್ತ್ ನೋಡ್ರಿ. ನೋಡ್ರಿ ಎಷ್ಟು ಚಂದ ಐತಿ. ಉಳ್ಳಾಗಡ್ಡಿ ಹೊಲ ರೀ, ಅರ್ಧಂಬರ್ಧ ಕಿತ್ತಾರಿ ಉಳ್ಳಾಗಡ್ಡಿ ಅಲ್ಲೊಂದು ಇಲ್ಲೊಂದೀಗ. ಇನ್ನ ಐತ್ರಿ ಉಳ್ಳಾಗಡ್ಡಿ, ಇನ್ನ ಇಷ್ಟ ಐತಿ ನೋಡ್ರಿ ಉಳ್ಳಾಗಡ್ಡಿ. ಗೊಂಜಾಳ ಮೆಕ್ಕಿತೆನೆ ಅಂತೂ ಮಸ್ತ್ ಬಂದವ್ರಿ ಈಗ. ಅಲ್ಲೊಂದು ಆಡು ಮೇಯಾಕತೈತ್ರಿ, ಅದು ನಮ್ಮ ಗಿಡ್ಗಳ್ದು ಆಡು ಬಂದೈತ್ರಿ. ನಮ್ಮ ಆಡ ಬಿಟ್ಕೊಂಬರ, ನಮ್ಮ ಆಡು ಇಲ್ಲಿ ಮೇಯಾಕತೈತಿ ನೋಡ್ರಿ. ಅಂಗಡ್ಯಾಗ ನಮ್ಮ ಮನ್ಯಾನವ್ರು ಕೂತಾರೆ ಅವ್ರು. ನಮ್ಮ ಮನ್ಯಾನವ್ರು ಕೂತಾರೆ, ಗಳೆ ಹೊಡೆದು ಬಂದಾರಿ. ನಾ ಇಲ್ಲಿ ಆಡ ಬಿಟ್ಕೊಂಡ ಕೂತಿ ನೋಡ್ರಿ. ನೋಡಿ ಸ್ನೇಹಿತರೆ, ಆಡ ಮೇಸ್ಕೋತ ಮತ್ತೆ ಎಲ್ಲಿಗೆ ಬಂದೀವಿ, ಕಬ್ಬಿನ ದಂಡ್ಯಾಗ ಬಂದೀವಿ ನೋಡ್ರಿ. ಇಲ್ಲಿ ಟೈಮ್ ಈಗ 6:30 ಆಗಕ್ಕೆ ಬಂದೈತ್ರಿ. ಹೆಂಗೈತೆ ನೋಡ್ರಿ ಈ ಕಡೆ ವಾತಾವರಣ ಹಳ್ಳಿ ಕಡೆ. ಅಲ್ಲಿ ಚಿದಾನಂದ ಅವಧೂತ್ ಮಠ ಐತ್ರಿ ಹೊಲ್ದಾಗ. ಮಠದ ಹಂತಕ್ಕೆ ಬಂದೀವಿ ನೋಡ್ರಿ, ಕಾಣಿಸ್ತೈತೆ ಅನ್ಕೋತೀನಿ ನೋಡ್ರಿ ಮಠ. ಇದು ನಮ್ಮ ಮಂದಿದ ಐತ್ರಿ ಮಠ, ನಮ್ಮ ಅಜ್ಜಾರ್ ಮಠ ನೋಡ್ರಿ ಇದು. ಅವರು ಕಾತ್ರಾಳಕ್ಕೆ ಹೋಗ್ಯಾರ ಈಗ, ಈಗ ಇಲ್ರಿ ಇಲ್ಲಿ. ಇಲ್ಲಿ ಮೇಯಿಸ್ಬೇಕಂತ ಬಂದೆ ನೋಡ್ರಿ ಆಡ. ಈ ಹೊಲ್ದಾನವ್ರು ಅದಾರ ಅಲ್ಲಿ ಗೊಬ್ಬರ ಕಲ್ಸಕತ್ತಾರ ನೋಡ್ರಿ. ಹೋಗಿಲ್ಲಕತ್ತಾರ ಅಪ್ಪನ ಗೊಬ್ಬರ ಕಲಸಿ ಉಳ್ಳಾಗಡ್ಡಿ ಹೋಗಿ.
ಕಾಣಿಸ್ತೈತೆ ನೋಡ್ರಿ, ಅಲ್ಲಿ ಗೊಬ್ಬರ ಕಲ್ಸಾಕತ್ತಾರೆ. ಉಳ್ಳಾಗಡ್ಡಿ ಇದ, ಉಳ್ಳಾಗಡ್ಡಿಗೆ ಗೊಬ್ಬರ ಒಗ್ಯಾಕತ್ತಾರೆ ಅವ್ರೇನ. ಅವ್ರು ಅದಾರ ಅಂತೇಳಿ ಇನ್ನೊಂದು ಸ್ವಲ್ಪ ನಿಂತೀನಿ ರೀ ನಾ. ಇಲ್ಲಾಕರ ಒಬ್ಬಾಕಿನ ಆದ್ರೆ ಅಂದ್ರೆ ಈ ಕಡೆ ಬೈಲು ಅನಿಸ್ತೈತ್ರಲ್ಲ, ಒಂಥರ ಭಯ ಬಂದಂಗಾಗಿ ಮನೆಗೆ ಹೋಗ್ಬಿಡ್ತೀನಿ ರೀ. ನನಗೂ ಅಷ್ಟು ಧೈರ್ಯ ಸಾಲಂಗಿಲ್ಲ ನೋಡ್ರಿ ಕಬ್ಬಿನ್ಯಾಗ ಅದು ಹಿಂಗೆ. ಆಡು ಒಟ್ಟು ಜಗ್ಲಾಕತ್ಬಿಟ್ಟೈತ್ರಿ. ಬಾ ಏ ಬಾ, ಆಡೊಂದು ಹೋಗ್ಬೇಕಂತೇಳಿ ಮನೆಗೆ ಹೋಗೋಣ ಬಾ ಅಂತೇಳಿ ಜಗ್ಗಾಕತ್ಬಿಟ್ಟೈತ್ರಿ ಅದು ಒಂದು ಸಾಣಿ. ಅದಕ್ಕೂ ಕತ್ಲ, ನಾಯಿಗಳು ಏನಾರ ಬಂದ್ರೆ ಭಯ ಆದಂಗೆ ಆಗಿಬಿಡ್ತೈತ್ರಿ. ಒಟ್ಟು ನೋಡ್ರಿ, ಗೊಬ್ಬರ ಕಲ್ಸಾಕತ್ತಾರೆ ಅವರು. ಹೆಂಗೆ ಅನ್ಸ್ತೈತೆ ನೋಡ್ರಿ ಸಂಜೆ ನಮ್ಮ ಕಡೆ ಹಳ್ಳಿ ಕಡೆ ವಾತಾವರಣ. ಇಷ್ಟ ಆಕೈತೆ ಅನ್ಕೋತೀನಿ ನೋಡ್ರಿ. ನೋಡ್ರಿ, ಉಳ್ಳಾಗಡ್ಡಿ ತೋಟ ಹೆಂಗೈತ್ರಿ ಈ ಕಡೆ. ಇಷ್ಟ ಆದ್ರೆ ಲೈಕ್ ಮಾಡಿರಿ. ನೀವು ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನಿಮ್ಮದು ನಿಮ್ಮ ಊರ ಕಡೆ ಯಾವ ಥರ ಇರ್ತೈತ್ರಿ ನೇಚರ ಮತ್ತು ಹಳ್ಳಿಯವ್ರು ನೋಡಾಕತ್ತೀರಿ, ಒಂದು ಸಿಟಿಯವ್ರು ನೋಡಾಕತ್ತೀರಿ, ಕಮೆಂಟ್ ಮಾಡಿರಿ. ಮನೆಗೆ ಹೋಗಿ ಅಡ್ಗೆ ಮಾಡಾಕ ಸಿಗ್ತೀನಿ ನೋಡ್ರಿ. ಇದು ಒಂದು ಆಡು ಒಂದು ನಿಂದ್ರವಲ್ರಿ, ಹಾಗೆ ಜಕ್ಕೊಂಡು ಜಕ್ಕೊಂಡು ಹೊಂಟೈತ್ರಿ. ಸ್ನೇಹಿತರೆ, ಮನೆಗೆ ಬನ್ರಿ. ಮನೆಗೆ ಬಂದು ಆಡ ಕಟ್ಟೀನಿ. ಟೈಮ್ 7:30 ಆಯ್ತು ರೀ. ಆಡ ಮೇಯ್ಸ್ಕೊಂಡ್ ಬರ್ಬೇಕಾದ್ರೆ ರೀ ಸ್ವಲ್ಪ ನಸಕ್ ಇನ್ನೊಂದು ಸ್ವಲ್ಪ ಬೆಳಕು ಬೆಳಕಿತ್ತು ರೀ. ಬಂದೀನಿ ರೀ. ಬಂದು ಆಡ ಕಟ್ಟಿ ಕೈಕಾಲು ಮೈ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿರಿ. ನನ್ನ ಮಗ ಹಾಲು ತೊಗೊಂಬಂದಿಟ್ಟಿದ್ರಿ. ಅವಾಗ ಹಾಲ ಕಾಯ್ಲಾಕಿಟ್ರಿ. ಇದು ನೋಡ್ರಿ, ಸಜ್ಕ ಮಾಡೀನಿ ರೀ. ನಿನ್ನೇನು ಸಜ್ಕನ ಮಾಡಿದ್ದೆ ರೀ. ಟೇಸ್ಟ್ ಆಗೈತೆ ಅನ್ನಕತ್ತಿದ್ರಿ. ಸ್ವಲ್ಪ ಮಾಡೀನಿ ರೀ, ತಿಂತಾರಿಲ್ಲ ಏನೋ ಅಂತೇಳಿ. ಬಾಂಬೆ ಕೇಸರಿ ರವದ್ ನೋಡ್ರಿ, ಇದು ಬಾಂಬೆ ರವದಲ್ರಿ. ಈಚೆ ಕಡೆ ರೈಸ್ ಕುದಿಯಾಕಿಟ್ಟು ರೈಸ. ಸಾಂಬಾರು ಐತಿ ನೋಡ್ರಿ, ನಿನ್ನಿದ ಸಾಂಬಾರು ಐತ್ರಿ. ಸಾಂಬಾರು ಏನು ಹಲ್ಸಂಗಿಲ್ರಿ ಅದು. ಬ್ಯಾಳಿದ್ರಿ, ಚೆನ್ನಾಗಿ ಬ್ಯಾಳಿ ಸಾಂಬಾರು ಮಾಡಿದ್ದೆ ರೀ. ಕುದಿಸಿಟ್ರೆ ಏನೂ ಆಗಂಗಿಲ್ಲ ರೀ. 2-3 ದಿನ ಇಟ್ರು ಮೀರಿ ನಾವೇನು ವೇಸ್ಟ್ ಮಾಡಂಗಿಲ್ಲ ನೋಡ್ರಿ. ಹಾಗೆ ತಿಂತೀವಿ ರೀ ಕುದಿಸ್ಕೊಂಡ. ನಾವೇನು ಅಟ ಶ್ರೀಮಂತ್ರನು ಅಲ್ರಿ, ಚೆಲ್ಲಿ ಮತ್ತು ಬೇರೆ ಬೇರೆದು ಅಡ್ಗೆ ಮಾಡಾಕ್ರಿ. ಇನ್ನು ನಾಲ್ಕು ರೊಟ್ಟಿ ಇದಾವೆ ರೀ ಮುಂಜಾನೆದು. ನಾಲ್ಕು ರೊಟ್ಟಿ ಇದಾವೆ ನೋಡ್ರಿ. ಇನ್ನು ನಾಲ್ಕು ರೊಟ್ಟಿ ಇದಾವ್ರಿ. ಗ್ಯಾಸಿನ ಮ್ಯಾಗ ಡಬ್ಬಾಕಿ ತೆಗ್ದಿನ್ರಲ್ಲ, ನಾಲ್ಕು ರೊಟ್ಟಿ ಇದಾವೆ ರೀ ಅವು. ಇದು ನೋಡ್ರಿ, ಸಣ್ಣದ ರೊಟ್ಟಿ ಯಾಕೆ ಮಾಡಿನಿ ಅಂದ್ರೆ ಸಣ್ಣ ಮಾಡಿ ನೋಡ್ರಿ. ಇವೆಲ್ಲ ಎಷ್ಟು ದೊಡ್ಡ ಅದಾವು. ನನ್ನ ಮಗ ಜಲ್ದಿ ಅರ್ಜೆಂಟ್ ಮಾಡಾಕತ್ರಿ ಮುಂಜಾನೆ. ಯಾವಾಗ ಮಾಡ್ತಿ ಮಮ್ಮಿ, ನನಗೆ ಬುತ್ತಿ ಟೈಮ್ ಆಕತಿ, ಯಾವಾಗ ಮಾಡ್ತಿ ಅನ್ನಕತ್ರಿ. ನಾನು ಸ್ವಲ್ಪ ಸಣ್ಣ ಮಾಡಿ ಫಸ್ಟಿಗೆ ರೀ ಅವನಿಗೆ, ಫಸ್ಟ್ನೇ ರೊಟ್ಟಿ ತಿನ್ನಂಗಿಲ್ಲ ರೀ ಅವ. ಫಸ್ಟಿಗೆ ಸಣ್ಣ ಮಾಡಿ ತೆಗೆದು ಅದನ್ನ ತೆಳಗಿಟ್ಟೆ ರೀ. ಮತ್ತು ಮ್ಯಾಗ ದೊಡ್ಡ ಮಾಡಿ ಕೊಡೋಣ ಅವನಿಗೆ. ಒಂದು ತಿಂದ್ರಿ, ಎರಡು ಕಟ್ಕೊಂಡು ಸಾಲಿಗೆ ಹೋದ್ರಿ ಅವ. ಹಿಂಗೆ ಮಾಡ್ತೀವಿ ನೋಡ್ರಿ ಅರ್ಜೆಂಟ್ಗೆ. ದೊಡ್ಡ ಮಾಡ್ಕೋತ ಕೂತ್ನಂದ್ರೆ ಅವನು ತಿನ್ನಂಗಿಲ್ಲ ರೀ, ಟೈಮ್ ವೇಸ್ಟ್ ಆಕೈತಿ ಅಂತೇಳಿ ಸಣ್ಣ ಮಾಡಿ ತೆಗೆದು ಹೋಗೋದು ಬಿಟ್ಟು ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡೋಣ. ಅವರು ಇನ್ನೂ ಬಂದಿಲ್ಲ ರೀ. ಅವ್ರು ಬರುತ್ತನ ವೇಟ್ ಮಾಡೋದು ಆಕೈತಿ. ಟೈಮ್ 8:30 ಆಗಕ್ಕೆ ಬಂದೈತ್ರಿ. ನಾ ಅಂಗಡಿ ಹಿಕ್ಕೊಂಡು ಬರ್ರಿ ಅಂತ ಅನ್ನತ್ತೀನಿ ರೀ. ಇನ್ನು ಊಟ ಮಾಡೋದು ಮಾಡಿ ಇನ್ನು ಭಾಳ ವಿಡಿಯೋ ಮಾಡಂಗಿಲ್ಲ, ವಿಡಿಯೋ ಭಾಳ ಲೆಂತ್ ಆಕೈತ್ರಿ. ಎಲ್ಲರೂ ಊಟ ಮಾಡೋಣ ಬರ್ರಿ. ಊಟ ಆಗಿದ್ರೆ ಗುಡ್ ನೈಟ್ ನೋಡ್ರಿ ಎಲ್ಲರಿಗೂ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. Good night.